ಚಾಮರಾಜನಗರದಲ್ಲಿ ಕರವೇ ವಿತಿಯಿಂದ ಬೆಳಗಾವಿ ಬಾಳೆಕುಂದ್ರೆಯಲ್ಲಿ ಕೆಎಸ್ಆರ್ಟಿಸಿ ನಿರ್ವಾಹಕನ ಮೇಲೆ ನಡೆದಿರುವ ಹಲ್ಲೆಯನ್ನು ಖಂಡಿಸಿ ಹಾಗೂ ನಿರ್ವಾಹಕನ ಮೇಲೆ ಸುಳ್ಳು ಮೊಕದ್ದಮೆ ಹಾಕಿರುವ ಪೊಲೀಸ್ ಅಧಿಕಾರಿಯನ್ನು ಅಮಾನತ್ತುಪಡಿಸುವಂತೆ ಒತ್ತಾಯಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದ ತಾಲೂಕು ಘಟಕದ ವತಿಯಿಂದ ನಗರದಲ್ಲಿ ಪ್ರತಿಭಟನೆ ನಡೆಸಲಾಯಿತು ನಗರದ ಚಾಮರಾಜೇಶ್ವರ ಉದ್ಯಾನವನದ ಮುಂಭಾಗದಲ್ಲಿ ವೇದಿಕೆ ಜಿಲ್ಲಾಧ್ಯಕ್ಷ ಆರ್ ಮೋಹನ್ ತಾಲೂಕು ಅಧ್ಯಕ್ಷ ಕ್ವಾಲಿಟಿ ನವೀನ್ ಅವರ ನೇತೃತ್ವದಲ್ಲಿ ಸಮಾವೇಶಗೊಂಡ ಪ್ರತಿಭಟನಾ ನಿರತರು ಅಲ್ಲಿಂದ ಮೆರವಣಿಗೆ ಹೊರಟು ಭುವನೇಶ್ವರಿ ವೃತ್ತಕ್ಕೆ ತೆರಳಿ ಮಾನವ ಸರಪಳಿ ರಚಿಸಿ ಕೆಲಕಾಲ ರಸ್ತೆ ತಡೆ ನಡೆಸಿ ಎಂಇಎಸ್ ಮರಾಠಿ ಪುಂಡರು ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು ನಂತರ ಜೋಡಿ ರಸ್ತೆ ಮೂಲಕ ಜಿಲ್ಲಾಡಳಿತ ಭವನಕ್ಕೆ ತೆರಳಿ ಹೆಚ್ಚುವರಿ ಜಿಲ್ಲಾಧಿಕಾರಿ ಗೀತಾ ಹುಡೇದರ್ ಅವರ ಮುಖಾಂತರ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು ಈ ಸಂದರ್ಭದಲ್ಲಿ ವೇದಿಕೆ ಜಿಲ್ಲಾಧ್ಯಕ್ಷ ಆರ್ ಮೋಹನ್ ಹಾಗೂ ತಾಲೂಕು ಅಧ್ಯಕ್ಷ ನವೀನ್ ಕ್ವಾಲಿಟಿ ಮಾತನಾಡಿದರು ಪ್ರತಿಭಟನೆಯಲ್ಲಿ ಜಿಲ್ಲಾಧ್ಯಕ್ಷ ಆರ್ ಮೋಹನ್ ಪ್ರಧಾನ ಕಾರ್ಯದರ್ಶಿ ರಿಯಾಜ್ ಪಾಷಾ ಜಿಲ್ಲಾ ಗೌರವಾಧ್ಯಕ್ಷ ಕೃಷ್ಣ ಉಪಾಧ್ಯಕ್ಷ ವೆಂಕಟೇಶ್ ಮುಖಂಡ ವೆಂಕಟೇಶ್ ತಾಲೂಕು ಅಧ್ಯಕ್ಷ ಕ್ವಾಲಿಟಿ ನವೀನ್ ಪ್ರಧಾನ ಕಾರ್ಯದರ್ಶಿ ಅರ್ಜುನ್ ಕಾರ್ಯದರ್ಶಿ ವಿಶ್ವಾಸ್ ರಾಜೇಂದ್ರ ಸಂಘಟನಾ ಕಾರ್ಯದರ್ಶಿ ಚಿಕ್ಕು ಸಂಚಾಲಕ ಮಹೇಶ್ ಗೌರವ ಅಧ್ಯಕ್ಷ ಪುರುಷೋತ್ತಮ್ ಉಪಾಧ್ಯಕ್ಷರಾದ ರಾಮಸಮುದ್ರ ಬಾಬು ಅವಿನಾಶ್ ಟೌನ್ ಅಧ್ಯಕ್ಷ ಮಹೇಂದ್ರ ಮಹಿಳಾ ಜಿಲ್ಲಾಧ್ಯಕ್ಷ ಮಂಗಳಮ್ಮ ಪ್ರಧಾನ ಕಾರ್ಯದರ್ಶಿ ಶಿವಮ್ಮ ತಾಲೂಕು ಮಹಿಳಾ ಕಾರ್ಯದರ್ಶಿ ರೇಖಾ ಇತರರು ಭಾಗವಹಿಸಿದ್ದರು ವರದಿ ಮಣಿಕಂಠ ನಾಯಕ್ ಚಾಮರಾಜನಗರ ಬೆಳಗಾವಿಯಲ್ಲಿ ಕನ್ನಡಿಗ ಕೆಎಸ್ಆರ್ಟಿಸಿ ಮೇಲೆ ಹಲ್ಲೆ ಮಾಡಿದ್ದಾರೆ ಬೆಳಗಾವಿಯಲ್ಲಿ ಇದ್ದು ಕನ್ನಡದ ನೀರು ಕನ್ನಡದ ಅನ್ನ ತಿನ್ಕೊಂಡು ಇಲ್ಲಿ ಜೀವನ ಕಟ್ಕೊಂಡು ಈ ಕರ್ನಾಟಕದ ವಿರುದ್ಧ ಕನ್ನಡಿಗರ ವಿರುದ್ಧ ಕಿಡಿ ಕಾಡ್ತಾ ಇರೋದು ವಿರೋಧಿಸ್ತಾ ಇರೋದು ತೀವ್ರವಾದ ಖಂಡನೀಯ ಈಗಾಗಲೇ ಬೆಳಗಾವಿಗೆ ಮುದ್ದೆ ಹಾಕ್ಲಿಕ್ಕೆ ಅಂತ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಅವರ ನೇತೃತ್ವದಲ್ಲಿ ನಮ್ಮ ತಂಡ ಈಗಾಗಲೇ ಹೊರಡಿದ್ದಾರೆ ಬೆಳಗಾವಿಗೆ ಈಗಾಗಲೇ ಅಲ್ಲಿ ನುಗ್ಗಿ ಇವತ್ತು ಅವರು ಒಂದು ತಕ್ಕ ಪಾಠವನ್ನು ಕಲಿಸೋ ಕೆಲಸ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡುತ್ತೆ ಇದನ್ನ ಸಂಪೂರ್ಣವಾಗಿ ನಾವು ವಿರೋಧಿಸ್ತೀವಿ ರಾಜ್ಯ ಸರ್ಕಾರ ಇರ್ಬೋದು ರಾಜ್ಯದ ಬಿ ಜೆ ಪಿ ಮತ್ತು ಕಾಂಗ್ರೆಸ್ ಸರ್ಕಾರಗಳು ಬೆಳಗಾವಿಯ ಮರಾಠಿ ಗುಂಡ್ರನ ಗುಂಡ್ರನ ಬೆಂಬಲಿಸ ಕೆಲಸ ಮಾಡ್ತಾ ಇದ್ರೆ ಇದು ತೀವ್ರ ಖಂಡನೀಯ ಇದನ್ನ ವೋಟ್ ಬ್ಯಾಂಕ್ ರಾಜಕೀಯ ಇವರು ಕನ್ನಡಿಗರಿಗೆ ದ್ರೋಹ ಪಡೆದ ಕೆಲಸವನ್ನ ರಾಜ್ಯ ಸರ್ಕಾರ ಬಿ ಜೆ ಪಿ ಸರ್ಕಾರ ಮಾಡ್ತಾ ಇದೆ ಇದನ್ನ ಕನ್ನಡಿಗರು ಯಾವುದೇ ಕಾರಣಕ್ಕೂ ಕ್ಷಮಿಸಲ್ಲ ಕರ್ನಾಟಕ ರಕ್ಷಣಾ ವಿದ್ಯಕ್ಕೆ ಇದನ್ನ ಖಂಡಿಸುತ್ತೆ ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಕನ್ನಡಿಗರು ತಂಗೆ ಎದ್ದು ಇದನ್ನ ಈ ಈ ತಕ್ಕ ಶಾಸ್ತಿಯನ್ನು ಕೆಲಸ ಅಂತ ಕೆಲಸ ನಾವು ಮಾಡ್ತೀವಿ ಜೊತೆಗೆ ಈಗಾಗಲೇ ನಮ್ಮ ಕೆ ಎಸ್ ಆರ್ ಸಿ ನಿರ್ವಾಹಕ ಅಧಿಕಾರಿ ಒಬ್ರು ಏನು ಒಂದು ಸುಳ್ಳು ಕಾಯ್ದೆ ಮೇಲೆ ಕೇಸ್ ದಾಖಲೆ ಮಾಡಿದ್ದಾರೆ ಗೃಹ ಸಚಿವರು ಆ ಪೊಲೀಸ್ ಅಧಿಕಾರಿಯನ್ನು ಅಮಾನತು ಮಾಡಬೇಕು ಇಲ್ಲದಿದ್ರೆ ರಾಜ್ಯ ಅಧ್ಯಕ್ಷರು ವಿಧಾನಸೌಧ ನುಗ್ಗಿ ಸಂಬಂಧಪಟ್ಟ ಅಧಿಕಾರಿಗಳಿಗಾಗಲಿ ಸಂಬಂಧಪಟ್ಟ ರಾಜಕಾರಣಿಗೆ ಕೆಲಸ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡುತ್ತೆ ಅಂತ ಎಚ್ಚರಿಕೆ ಕೊಡ್ತಾ ಇದ್ದೀನಿ ತಾಲೂಕು ಅಧ್ಯಕ್ಷರು ಚಾಮರಾಜನಗರ ಏನು ಏನು ಈ ಮೊನ್ನೆ ಬೆಳಗಾವಿ ಜಿಲ್ಲೆಯಲ್ಲಿ ನಡೆದಂತ ಒಂದು ಘಟನೆ ನಮ್ಮ ಕನ್ನಡಿಗರಿಗೆ ತುಂಬಾ ಮುದುಕಿನಿಂದಲೂ ಅಲ್ಲೇ ಆಗ್ತಾನೆ ಬರ್ತಾ ಇದೆ ಒಬ್ಬ ಬಸ್ ಕಂಡಕ್ಟರ್ ಮೇಲೆ ಹಲ್ಲೆಯನ್ನು ಸಹ ಮಾಡಿದ್ದಾರೆ ಕನ್ನಡದಲ್ಲಿ ಮಾತಾಡದ ಕಾರಣದಿಂದ ಆತನ ಮೇಲೆ ಹಲ್ಲೆ ನಡೆದಿದೆ ನಾವು ಯಾವ ದೇಶದಲ್ಲಿದ್ದೀವಿ ಅನ್ನೋದು ಯೋಚನೆ ಒಂದು ಸಂದರ್ಭ ಒದಗಿ ಬಂದಿದೆ ಯಾಕೆಂದರೆ ಈ ದೇಶ ನಮ್ಮದು ಬಂದು ಭಾರತ ದೇಶದಲ್ಲಿ ಎಲ್ಲ ಒಕ್ಕೂಟದ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥದ್ದು ಆ ರಾಜ್ಯಗಳಿಗೆ ಆ ಭಾಷೆಗೆ ಒಂದು ಪ್ರಾಮುಖ್ಯತೆ ಇರ್ತದೆ ನಮ್ಮ ಭಾಷೆ ಬಂದು ಎರಡು ಸಾವಿರದ ಐನೂರು ವರ್ಷಗಳ ಇತಿಹಾಸ ಉಳ್ಳಂಥ ಕನ್ನಡ ಭಾಷೆ ಇಂಥ ಭಾಷೆಗೆ ದೇಶದಲ್ಲೇ ತುಂಬ ಮಾನ್ಯತೆ ಇದೆ ಇಂಥ ಒಂದು ಭಾಷೆಯನ್ನು ನಮ್ಮ ಕನ್ನಡಿಗರು ಬಳಕೆ ಮಾಡಬಾರ್ದು ಅಲ್ಲಿ ಮರಾಠಿ ಮರಾಠಿ ಭಾಷೆಲ್ಲ ಮರಾಠಿಗರು ಇಲ್ಲಿಂದ ಅಲ್ಲಿ ತುಂಬ ಕನ್ನಡಿಗರಿಗೆ ದಬ್ಬಾಳಿಕೆಯನ್ನು ನಡೆಸ್ತಾ ಇದ್ದಾರೆ ಈ ರಾಜ್ಯವನ್ನು ಆಳುವಂಥ ನಮ್ಮ ನಮ್ಮಿಂದ ಆಯ್ಕೆಯಾಗಿ ಹೋಗಿರ್ತಕ್ಕಂಥ ಜನಪ್ರತಿನಿಧಿಗಳು ನಿಮಗೆ ಈ ಮಾನ ಮರ್ಯಾದೆ ಏನು ಇಲ್ವಾ ಹಾಂ ಸಂಸದರಿದಿರಿ ಶಾಸಕರುಗಳಿದಿರಿ ಹಾಂ ನೀವು ನಮ್ಮ ಕನ್ನಡಿಗರಿಗೆ ಅನ್ಯಾಯ ಆಗ್ತಾ ಇದ್ದರೆ ಈ ದೇಶ ರಾಜ್ಯದಲ್ಲಿ ಕನ್ನಡ ಭಾಷೆಗೆ ಅವಮಾನ ಆಗ್ತಾ ಇದ್ದರೆ ನೀವು ಕೈ ಕೊಟ್ಟು ಕೊಡ್ತಿದ್ದೀರಿ ಇದನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣ ಖಂಡಿಸ್ತದೆ ಇದೇ ರೀತಿಯಾಗಿ ಏನು ಈ ರಾಜ್ಯದಲ್ಲಿ ಕನ್ನಡಕ್ಕೆ ಅವಮಾನ ಪದೇ ಪದೇ ಆಗ್ತಾ ಇದೆ ಆ ನಿಟ್ಟಿನಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಂಥ ಪ್ರವೀಣ್ ಕುಮಾರ್ ಶೆಟ್ಟಿ ಅಣ್ಣನವರು ನಾಳೆ ದೊಡ್ಡ ಮಟ್ಟದ ಒಂದು ಹೋರಾಟವನ್ನು ಬೆಳಗಾವಿಯಲ್ಲಿ ಹಮ್ಮಿಕೊಂಡಿದ್ದೀವಿ ಎಲ್ಲ ಕಾರ್ಯಕರ್ತರು ಸಹ ಅಲ್ಲಿ ಹೋಗ್ತಾ ಇದ್ದೀವಿ ಇದೇ ರೀತಿ ಮುಂದುವರೆದ್ರೆ ಈ ಎಮ್ ಎಸ್ ಪುಂಡರು ಹಾಗೂ ಶಿವಸೇನೆಯನ್ನು ಕೂಡಲೇ ಯಾರು ಈ ಇದಕ್ಕೆ ಭಾಗಿಯಾಗಿದ್ದಾರೆ ಅವ್ರನ್ನ ಬಂಧಿಸಬೇಕು ಬಂಧಿಸಿ ಮುಂದಿನ ಕ್ರಮವನ್ನು ಜರುಗಿಸಬೇಕು ಮುಂದಿನ ದಿನಗಳಲ್ಲಿ ಕನ್ನಡಿಗರಿಗೆ ಅನ್ಯಾಯ ಆಗುತ್ತೆ ನಿಟ್ಟಿನಲ್ಲಿ ಈ ರಾಜ್ಯ ಸರ್ಕಾರ ಕ್ರಮವನ್ನು ವಹಿಸಬೇಕು ಅಂತ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ಅದಕ್ಕೆ ಸಹಕಾರ ಕೊಟ್ಟಂತ ಜಿಲ್ಲಾಧಿಕಾರಿಯನ್ನ ಕೂಡಲೇ ಸಸ್ಪೆಂಡ್ ಮಾಡಬೇಕು ಕನ್ನಡಿಗರಿಗೆ ನ್ಯಾಯ ಕೊಡಬೇಕು ಅಂತ ಪತ್ರಿಕಾ ಮಾಧ್ಯಮ ಮಿತ್ರರ ಮೂಲಕ ಈ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ ಜಿಲ್ಲಾಧ್ಯಕ್ಷರು ಕರ್ನಾಟಕ